ಯಾಕದ ನಾವು ಹೋಗ್ಬೇಕು ಈದ್ ಮಲ್ಲ ಯಾಕೆ ಆಚರಣೆ ಅನ್ನೋದು ನೀವೇನಾದ್ರು ಉಗಾದಿ ಬಗ್ಗೆ ಹೇಳಿದ್ರೆ ದೀಪಾವಳಿ ಹಿಂದೂಗಳು ಸಹ ಇವತ್ತು ಯಾಕೆ ಆಚರಣೆ ಮಾಡ್ತಾರ ಅನ್ನೋದು ನೀವು ಪುಸ್ತಕದಲ್ಲಿ ಸೇರ್ಸಿದ್ರೆ ಈದ್ ಮೇಲೆ ಅದು ಒಂದೇ ಯಾಕೆ ಸೇರ್ಸಿದ್ರೆ ಇದು ಮುಸ್ಲಿಮ್ ಕ್ರಿಸ್ಟೀಕರಣ ಬಿಟ್ರೆ ಈದ್ ಮೇಲೆ ಅದು ಏನು ಸಂಬಂಧ ಹಿಂದೂಗಳ ಅದಾವು ಹಬ್ಬಗಳು ಹಿಂದೂಗಳಿಗೆ ಮಾಹಿತಿ ಕೊಡುವಂಥ ನೀವು ಮಾಡಿ ಜಾತ್ಯಾತಿ ಎಲ್ಲಾನು ಮಾಡಬೇಕು ಎಲ್ಲ ಧರ್ಮದ್ದು ಮಾಡಬೇಕು ಒಂದೇ ಥರದ್ದು ಮಾಡುವಂಥದ್ದು ಇದು ಕೋಮ ಪ್ರಚೋದನೆ ಇದು ಉದ್ದೇಶಪೂರ್ವಕವಾಗಿ ಮುಸ್ಲಿಮರ ಪರವಾಗಿ ನಮ್ಮ ಸರ್ಕಾರ ಇದೆ ಅನ್ನೋವಂಥದ್ದು ತೋರಿಸಲಿಕ್ಕೆ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದ್ದಾರೆ ಅಲ್ಲ ಈ ರೀತಿ ಅವರು ಏನು ಒಳ್ಳೆಯದಾಗೋದಿಲ್ಲ ರೀ ಒಬ್ಬ ಯಾವ ಅಧಿಕಾರಿಗೆ ಪ್ರಮೋಷನ್ ಕೊಟ್ಟರೆ ಇಡೀ ಸಮಾಜಕ್ಕೆ ಏನು ದೊಡ್ಡ ಕಾ ಕ್ರಾಂತಿ ಏನಾಗೋದಿಲ್ಲ ಕೆಳ ಹಂತದಲ್ಲಿರುವಂಥ ಮುಸ್ಲಿಮರಿಗೆ ಮೊದಲು ದೇಶಭಕ್ತಿ ಕಲಿಸ್ಬೇಕು ದೇಶಭಕ್ತಿ ಕೆಲಸ ಯಾವುದಾದ್ರು ಕೆಲಸ ಮಾಡ್ತೀರಾ ನಿಮ್ಮ ನಿಮ್ಮ ಪುಸ್ತಕದಲ್ಲಿ ಏನಾದ್ರು ಇದೆ ಶಿವಾಜಿ ಮಹಾರಾಜರ ಬಗ್ಗೆ ಇಟ್ಟಿದೆ ನಿಮ್ಮ ಪುಸ್ತಕದಲ್ಲಿ ಮಹಾರಾಣಾ ಪ್ರತಾಪರ ಬಗ್ಗೆ ಇಟ್ಟಿದೆ ನಿಮ್ಮದು ವೀರಾಣಿ ಕಿತ್ತೂರು ಚೆನ್ನಮ್ಮ ಬಗ್ಗೆ ಇಟ್ಟಿದೆ ಸಂಬಳ್ಳಿ ರಾಯಣ್ಣ ಬಗ್ಗೆ ಇಟ್ಟಿದೆ ಸನಾತನ ಧರ್ಮದ ಬಗ್ಗೆ ಶಂಕರಾಚಾರ್ಯರ ಬಗ್ಗೆ ಏನಾದರೂ ನೀವು ಕಲಿಸ್ಲಕ್ಕೀರಿ ಇಲ್ಲ ಹಳ್ಳಿ ಮಳ್ಳಿ ಅದೇ ಅವರ ಅದೇ ಟಿಪ್ಪು ಸುಲ್ತಾನ ಬರೀ ಅವ್ರನ್ನೇ ವೈಭವ ಕಣ್ಣು ಮಾಡ್ಲಕ್ಕತ್ತೀರಿ ಮತ್ತೀಗ ಈದಿನ ಒಂದು ಹಬ್ಬ ಹೆಂಗೆ ಆಚರಣೆ ಮಾಡಬೇಕು ಯಾಕೆ ಆಚರಣೆ ಮಾಡಬೇಕು ಅನ್ನೋದು ಹೇಳೋಕ್ಕಾಗ ಇಲ್ಲ ಆ ಪುಸ್ತಕದಲ್ಲಿ ಯಾವುದೇ ಅನ್ಯ ಧರ್ಮ ಹಿಂದೂ ಇರ್ಬೋದು ಕ್ರಿಶ್ಚಿಯನ್ ಇರ್ಬೋದು ಬೌದ್ಧ ಇರ್ಬೋದು ಸಿಖ್ ಇರ್ಬೋದು ಯಾವ ಧರ್ಮದ ಬಗ್ಗೆ ಇಲ್ಲ ಅದಕ್ಕೇ ನಾವು ವಿರೋಧ ಮಾಡ್ತಾಯಿದ್ದೀವಿ ನಾವು ವಿರೋಧ ಯಾಕೆ ಮಾಡ್ತಾಯಿದ್ದೀವಿ ಅಂದರೆ ಜಾತ್ಯಾತಿ ಅಂದರೆ ಎಲ್ಲ ಧರ್ಮದ ಬಗ್ಗೆ ಹೇಳಿ ಹಿಂದೂ ಧರ್ಮದ ಒಂದು ಒಳ್ಳೆಯ ವಿಚಾರಗಳನ್ನು ಹೇಳಿ ಅದು ಇಲ್ಲೇ ಇಲ್ಲ ಅದ್ರೊಳಗೆ